Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಅದಕ್ಕಿಂತ ಮುಂಚೆ ಆದಿ ಹಾಗೂ ಕನಿಕಾ ಅವರು ಹೋಗಿ ಪೂಜಾ ಅವರಿಗೆ ಎಂಗೇಜ್ಮೆಂಟ್ ಸೀರೆನ ಕೊಟ್ಟು ಬರ್ತಿ ಬಂದಿರ್ತಾರೆ. ಅವರು ಹೋಗಿ ಕೊಟ್ಟು ಬಂದಿರೋದು ಇಲ್ಲಿ ಇಲ್ಲಿ ಮತ್ತು ಅವರಿಗಂತೂ ಖುಷಿಯಾಗಿರುತ್ತೆ. ಹಾಗೆ ಇಲ್ಲಿ ಕನಿಕಾ ಅವರು ಪ್ಲಾನ್ ಪ್ರಕಾರನೇ ಹೋಗಿ ಭಾಗ್ಯ ಮನೆಗೆ ಈ ಥರ ಎಲ್ಲ ಎಕ್ಸೈ ಇದೆ, ಇಷ್ಟು ಖರ್ಚು ಅಂತ ಹೇಳಿ ಅಷ್ಟು ಖರ್ಚು ಮಾಡಬೇಕು ಅಂತ ಹೇಳಿಬಿಟ್ಟು ಟೆನ್ಷನ್ ಕೊಟ್ಟು ಕನಿಕಾ ಅವರು ಬಂದಿರ್ತಾರೆ. ಹಾಗೆ ಇನ್ನೊಂದು ಪ್ಲ್ಯಾನ್ ಮಾಡೋಣ ಅಂತ ಹೇಳಿ, ಏನೇನು ಡ್ಯಾಡ್ ನೀವು ಇಂಪಾರ್ಟೆಂಟ್ ವ್ಯಕ್ತಿಗೆ ನೀವು ಕಾಲ್ ಮಾಡಿ ಇಂಪಾರ್ಟೆಂಟ್ ಎಲ್ರಿಗೂ ಕೂಡ ಕರೀರಿ, ಅತ್ತೆನೂ ಮರ್ತು ಬಿಟ್ಟಿದ್ದೀರಾ, ಅತ್ತೆನ ಮರ್ತಿರೋದು ಅತ್ತೆಗೆ ಗೊತ್ತಾದರೆ ಆಕಾಶ ಭೂಮಿ ಒಂದಾಗ್ಬಿಡುತ್ತೆ, ಮೊದಲು ಅತ್ತೆಗೇ ಇನ್ವೈಟ್ ಮಾಡಿಬಿಡಿ ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಕನ್ನಿಕಾ ಒಂದು ಮಾತು ಕೇಳಿ ಆದಿ ಹಾಗೂ ಕಿಶನ್ ಮಾತ್ರ ಏನಿದು ಇದ್ದಕ್ಕಿದ್ದಂಗೆ ಅತ್ತೆ ವಿಷಯಕ್ಕೆ ಹೇಳ್ತಿದ್ದಾಳೆ ಕನ್ನಿಕಾ ಅಂತ ಹೇಳಿ ಇಲ್ಲಿ ಇವರಿಬ್ಬರೂ ಕೂಡ ಯೋಚನೆ ಮಾಡ್ತಿರ್ತಾರೆ. ಹೌದಮ್ಮ ಕನ್ನಿಕಾ ಹಾಗೂ ಹೇ ನೀನು ಹೇಳ್ತಿರೋದು ಸರಿಯಾಗೇ ಇದೆ, ಅವಳನ್ನೇನಾದರೂ ಕರೆದಿಲ್ಲ ಅಂತಂದರೆ ಅಷ್ಟೇ ನನ್ನ ಕತೆ ಸರಿಯಾಗಿ ಸರಿಯಾದ ಸಮಯಕ್ಕೆ ನೀನು ನೆನಪಿಸಿದ್ಯಾ, ಈಗೆಲ್ಲ ಫೋ ಈಗಲೇ ಫೋನ್ ಮಾಡಿ ಇನ್ವೈಟ್ ಮಾಡಿಬಿಡ್ತೀನಿ ಅಂತ ಹೇಳಿ ಈ ಕಡೆ ಕಾಮತ್ ಅವರು ಕೂಡ ಹೋಗ್ತಾರೆ. ಈ ಕಡೆ ಪೂಜಾ ತಂದೆ ಹಾಗೂ ಪೂಜಾ ಬರ್ತಿ ಬಂದು ಬರ್ತಿರ್ತಾರೆ. ಇಲ್ಲಿ ಪೂಜಾ ತಂದೆ ಪೂಜೆಗೆ ಹೇಳ್ತಾರೆ, ನೋಡಮ್ಮ ಪೂಜಾ, ನೀನು ಕಿಶನ್ ತುಂಬ ಇಷ್ಟಪಡ್ತಿದ್ದೀರಾ ಅಂತ ಹೇಳಿ ನನಗೆ ಗೊತ್ತು, ಆದರೆ ಅವರು ಅಂತಸ್ತು ನಮ್ಮ ಅಂತಸ್ತು ಸೂಟ್ ಆಗ್ತಿಲ್ಲ ಕಣಮ್ಮ, ಯಾಕಂದರೆ ನೀನು ನೋಡ್ದಲ್ಲ ಕನ್ನಿಕಾ ಮನೆಗೆ ಬಂದಿದ್ಲು, ಅದು ನೀನು ಇರಲಿಲ್ಲ, ಅದು ಏನು ಅಂದರೆ ಈ ಥರ ಎಲ್ಲ ನಾಲ್ಕು ಲಕ್ಷ ಕೊಟ್ಟು ಫ್ಲವರ್ ಡೆಕೋರೇಷನ್ ಮಾಡಿಸು ಅಂತ ಹೇಳ್ತಾರೆ. ಆಮೇಲೆ ಯಾವುದೋ ಒಂದು ಎ ಸಿ ಹಾಲ್ನ ಬುಕ್ ಮಾಡು ಅಂತ ಹೇಳ್ತಾರೆ. ಅದ್ರ ಜೊತೆ ಊಟಕ್ಕಂತೂ ಒಂದು ಕೊಟ್ಬಿಡಿ, ಅದೆಲ್ಲ ಮಾಡೋದಕ್ಕೆ ನಮ್ಮ ಹತ್ರ ಎಲ್ಲನೂ ದುಡ್ಡಿದೆ, ಹಾಗೆ ಭಾಗ್ಯ ಪಾಪ ಅವಳು ಒಬ್ಬಳೇ ದುಡಿತಾ ಇರೋದು, ಹಾಗಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಹೇಳಿ ಪೂಜಾ ತಂದೆ ಹೇಳ್ತಿರ್ತಾರೆ. ಅಪ್ಪ ಪೂಜಾ ತಂದೆ ಹೇಳ್ತಿದ್ದಾಗ ನೀನು ಏನು ಹೇಳಿದ್ರು ನನಗೆ ಅದಕ್ಕೆ ಒಪ್ಪಿಗೆ ಇದೆ, ನನಗೆ ಏನಿದ್ರು ನಮ್ಮ ಮನೆಯವರು ಖುಷಿ ಮುಖ್ಯ, ಇದಕ್ಕಿಂತ ನನಗೆ ಬೇರೆ ಏನೂ ಇಲ್ಲ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಹೇಳ್ತಾರೆ. ಸರಿ ಕಣಮ್ಮ ಪೂಜಾ, ನಾನೆಲ್ಲ ಯೋಚನೆ ಮಾಡಿ ಇನ್ನೊರ್ ಥರ ಮದುವೆ ಕ್ಯಾನ್ಸಲ್ ಮಾಡಬೇಕು ಅಂತಿದ್ದೀನಿ, ಅದಕ್ಕೆ ನಿನಗೇನು ಒಪ್ಪಿಗೆ ಇದೆಯೇ ಅಲ್ವಾ ಅಂತ ಹೇಳಿ ಪೂಜಾ ತಂದೆ ಪೂಜಾನ ಕೇಳ್ತಾರೆ. ಪೂಜಾಗಂತೂ ತುಂಬ ಬೇಜಾರಾಗ್ಬಿಡುತ್ತೆ, ಆಗ ಅಳ್ತಿರ್ತಾರೆ. ಸರಿಯಪ್ಪ ಆಯಿತು, ನೀವು ಏನು ಹೇಳ್ ಏನು ಅಂದ್ಕೊಂಡಿದ್ದೀರಾ ಹಾಗೆ ಮಾಡಿ, ನಿನ್ ನನಗೆ ಈ ಮದುವೆ ಬೇಡ ಅಂತ ಹೇಳಿ ಈ ಕಡೆ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು.
ಕಡೆ ಮನೆಯವರೆಲ್ಲರೂ ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅಂದರೆ ನನಗೆ ಈ ಎಂಗೇಜ್ಮೆಂಟ್ ಬೇಡ ನನಗೆ ಅಂತ ಹೇಳಿ ಮನೆಯೂ ಬೇಡ ಅಂತ ಹೇಳಿಬಿಟ್ಟು ಇಲ್ಲಿ ಪೂಜಾ ಅವರು ಬೇಜಾರು ಮಾಡಿಕೊಂಡು ಹೇಳ್ತಿರ್ತಾರೆ. ಸರಿ ಪೂಜಾ, ಇವಾಗ ನಾನು ಕಾಮತ್ ಅವ್ರ ಮನೆಗೆ ಹೋಗಿ ಹೊರಟೋಗೋಣ, ನಾವೇ ಹೋಗಿ ಈ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿ ಬಿಡೋಣ ಅಂತ ಇಲ್ಲಿ ಪೂಜಾ ತಂದೆ ಹೇಳ್ತಾ ಇರ್ತಾರೆ. ಆಗ ಪೂಜಾ ಅವರು ಸರಿಯಪ್ಪ ಹೋಗೋಣ ಅಂತ ಹೇಳಿ ಇಲ್ಲಿ ಪೂಜಾ ಹಾಗೂ ಪೂಜಾ ಅವ್ರ ತಂದೆ ಕಾಮತ್ ಅವ್ರ ಮನೆಗೆ ಬರ್ತಾರೆ. ಈ ಕಡೆ ಆದಿ ಮಾತ್ರ ಕನಿಕ ಯಾಕೆ ಇದಕ್ಕೆ ಇದ್ದಕ್ಕಿದ್ದಂಗೆ ಅದಕ್ಕೆ ಬರಕ್ಕೆ ಹೇಳಿದ್ದಾಳೆ, ಇನ್ ಇಲ್ಲೇನಾದರೂ ಹೊಸ ಪ್ಲ್ಯಾನ್ ಮಾಡಿದಾಳಾ ಅಂತ ಹೇಳಿ ಆದಿ ಯೋಚನೆ ಮಾಡ್ತಿರ್ತಾರೆ. ಆಗ ಈ ಕಡೆ ಕಿಶನ್ ಅವರ ಅಪ್ಪ ಮದುವೆಗೆ ಕರಿತೀನಿ ಅಂತ ಹೋ ಹೋಗಿದ್ದಾರೆ. ಏನು ಇವಳು ಕನ್ನಿಕ ಇದ್ದಂಗೆ ಇದ್ದಕ್ಕಿದ್ದಂಗೆ ಅತ್ತೆನ ಯಾಕೆ ನೆನಪಿಸ್ಕೊಂಡಿದ್ದಾಳೆ, ಅದು ಅಷ್ಟೊಂದು ಫೋನ್ ಮಾಡಿ ಇನ್ವೈಟ್ ಮಾಡು ಅಂತ ಹೇಳ್ತಿದ್ದಾಳೆ ಅಂತ ಹೇಳಿ ಇಲ್ಲಿ ಕಿಶನ್ ಮಾತ್ರ ಕನ್ನಿಕ ಮಾತನ್ನು ಯೋಚನೆ ಮಾಡಿಕೊಂಡು ಇರ್ತಾರೆ. ಅಲ್ಲಿಗೆ ಕರೆಕ್ಟಾಗಿ ಇಲ್ಲಿ ಪೂಜಾ ಹಾಗೂ ಪೂಜಾ ತಂದೆ ಇಬ್ಬರು ಕೂಡ ಬರ್ತಾರೆ. ನಮಸ್ತೆ ಕಾಮತ್ ಅವರೇ, ಕಾಮತ್ ಅವ್ರು ಇದ್ದಾರಾ ಅಂತ ಹೇಳಿ ಪೂಜಾ ತಂದೆ ಕೇಳ್ತಾರೆ. ಆಗ ಯಾರು ಬಂದರು ಅಂತ ಹೇಳಿ ಹಿಂದೆ ತಿರುಗಿ ನೋಡಿದ್ರೆ ಇಲ್ಲಿ ಪೂಜಾ ಹಾಗೂ ಪೂಜಾ ತಂದೆ ಬಂದಿರ್ತಾರೆ. ಮಾವ ಬಂದ್ರ, ಒಳಗಡೆ ಬನ್ನಿ ಮಾವ ಅಂತ ಬನ್ನಿ ಮಾವ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಕೂ ಕೂಗ್ತಿರ್ತಾರೆ. ಇಲ್ಲಿ ಕಿಶನ್ ಮಾತ್ರ ಅವ್ರು ಯಾಕೆ ಮನೆಗೆ ಬಂದರು ಅಂತ ಹೇಳಿ ತುಂಬ ಕೋಪ ಮಾಡ್ಕೊಳ್ತಿರ್ತಾರೆ. ಮಾವ ಏನು ಇಷ್ಟು ಸಡನ್ನಾಗಿ ಬಂದ್ಬಿಟ್ಟಿದ್ದೀರಾ, ಕರೆದಿದ್ರೆ ನಾನೇ ಒಂದು ಕಾರಲ್ಲಿ ಬರ್ತಿದ್ನಲ್ಲ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಮಾತಾಡ್ತಿರ್ತಾರೆ. ಕೂತ್ಕೊಳ್ಳಿ ಮಾವ, ಹೇಗಿದ್ದೀರಾ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕಾಮತ್ ಅವರು ಬರ್ತಾರೆ. ಇಲ್ಲಿ ಪೂಜಾ ತಂದೆ ಮಾತ್ರ ಪರವಾಗಿಲ್ಲ ಕಣಪ್ಪ, ನಾನು ನಿಂತ್ಕೊಂಡೆ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ಪೂಜಾ ತಂದೆ ಹೇಳ್ತಾರೆ. ಆಗ ಕಾಮತ್ ಅವರು ಬಂದು, ಓ ಬೀಗ್ರು ಇಲ್ಲಿ ತನಕ ಬಂದ್ಬಿಟ್ಟಿದ್ದೀರಾ, ಏನು ಏನು ಹೀಗೆ ಸಡನ್ನಾಗಿ ಬಂದ್ಬಿಟ್ಟಿದ್ದೀರಲ್ಲ, ಇದೇ ಮೊದಲು ಸರಿ ನೀವು ನಮ್ಮ ಮನೆಗೆ ಬಂದು ಬರ್ತಿರೋದು, ಕೂತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಕೂಡ ಹೇಳ್ತಿದ್ರೆ, ಇಲ್ಲಿ ಪೂಜಾನ ತಂದೆ ಮಾತ್ರ ಪರವಾಗಿಲ್ಲ ಸರ್, ನಾನು ನಿಂತ್ಕೊಂಡೆ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ಪೂಜಾ ಅವರ ತಂದೆ ಹೇಳ್ತಾ ಇರ್ತಾರೆ. ಜೋ ಬೀಗ್ರೆ ಹೀಗ ಹೀಗೆ ಹೇಳ್ತಿದ್ದೀರಾ, ಆರಾಮಾಗಿ ಕೂತ್ಕೊಳ್ಳಿ, ಏನಾದರೂ ತಗೊಳ್ಳಿ, ಕಾಫಿ ಟೀ ಏನಾದರೂ ಬೇಕಾ, ಜ್ಯೂಸ್ ಕುಡಿ ತರಿಸ್ತೀನಿ, ಏನು ಬೇಡ ಅಂತ ಹೇಳಿ ಈ ಕಡೆ ಕಾಮತ್ ಅವರು ಕೇಳಿಸ್ತಿದ್ರೆ ಇಲ್ಲಿ ಪೂಜಾ ತಂದೆ ಮಾತ್ರ ತುಂಬ ಬೇಜಾರು ಮಾಡಿಕೊಂಡು, ಅದೆಲ್ಲ ಏನೂ ಬೇಡ ಸರ್, ನಾನು ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು ಅಂತ ಹೇಳಿ ಇಲ್ಲಿ ಪೂಜಾ ತಂದೆ ಹೇಳ್ತಾರೆ. ಯಾಕೋ ತುಂಬ ಗಂಭೀರವಾಗಿದ್ದೀರಲ್ಲ, ಯಾಕೆ ಏನಾಯಿತು ಅಂತ ಹೇಳಿ ಈ ಕಡೆ ಕಾಮತ್ ಅವ್ರು ಕೇಳ್ತಾ ಇದ್ದರೆ ಇಲ್ಲಿ ಸರ್ ನಾನು ಈ ಥರ ಹೇಳ್ತೀನಿ ಅಂತ ನೀವು ತಪ್ಪು ತಿಳ್ಕೊಬೇಡಿ, ನಮ್ಮ ಬಗ್ಗೆ ಬೇಜಾರು ನಿಮ್ಮ ನಮ್ಮ ಬಗ್ಗೆ ಬೇಜಾರು ಆಗಬೇಡಿ, ಯಾಕೋ ನಮಗೆ ನಿಮ್ಮ ಮನೆ ಸಂಬಂಧ ಸರಿಯಾಗಿ ಕೂಡಿ ಬರ್ತಿಲ್ಲ ಅಂತ ಹೇಳಿ ನಮಗೆ ಅನ್ನಿಸ್ತಿದೆ ಅಂತ ಪೂಜಾ ತಂದೆ ಹೇಳೇ ಬಿಡ್ತಾರೆ. ಆಗ ಕಾಮತ್ ಹಾಗೂ ಕಿಶನ್ಗಂತೂ ತುಂಬಾ ಶಾಕ್ ಆಗುತ್ತೆ. ಆಗ ಆದರೆ ಕನ್ನಿಕಾ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ, ಖುಷಿ ಪಡ್ತಿರ್ತಾರೆ, ವಾವ್, ಈಗ ತಾನೇ ಹೋಗಿ ಬಂದು ಒಂದು ಅರ್ಧ ಗಂಟೆನೂ ಆಗಿಲ್ಲ, ಆಗಲೇ ನನ್ನ ಪ್ಲ್ಯಾನ್ ವರ್ಕೌಟ್ ಆಗೋಯ್ತಾ, ಎಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಆಗಿದೆ ಆಗ್ತಿದೆ, ಇನ್ನೇನು ನಾನು ಎಕ್ಸಿ ಎಕ್ಸ್ ನೆಕ್ಸ್ಟ್ ಪ್ಲ್ಯಾನ್ ಮಾಡೋದೇ ಬೇಡ ಅಂತ ಹೇಳಿಬಿಟ್ಟು ನಾನು ಪವರ್ ನಾನು ಫ್ಲವರ್ ಡೆಕೋರೇಷನ್ ನಾಲ್ಕು ಲಕ್ಷ ಅಂತ ಹೇಳಿದ್ದೀನಿ. ಈ ಥರ ಎಲ್ಲ ಹೇಳಿರೋದಕ್ಕೆ ಈ ಪಾರ್ಟಿ ಹಾಲ್ನೆಲ್ಲ ಬುಕ್ ಮಾಡಬೇಕು, ಕ್ಯಾಟ್ರಿಂಗ್ ಸರ್ ಇಂಡಿಯನ್ ಹಾಗೂ ಎಲ್ಲ ಥರದ ಕುಸಿನ ಹೇಳಿದ್ದೀನಿ, ಅವರಿಗೆಲ್ಲ ಮಾಡ ಮಾಡೋಕ್ಕಾಗದೆ ಭಯಪಟ್ಟಿರಬೇಕು, ಒಟ್ಟಿನಲ್ಲಿ ನಾನು ಅಂದ್ಕೊಂಡಂಗೆ ಆಯ್ತಲ್ಲ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಖುಷಿ ಪಡ್ತಿರ್ತಾರೆ. ಅಯ್ಯೋ ಬೀಗ್ರೆ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಏನಾಯಿತು ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಬಂದು ನಮ್ಮ ಸಂಬಂಧ ಸರಿ ಹೋಗಲ್ಲ ಅನಿಸುತ್ತೆ ಅಂತ ಹೇಳ್ತಿದ್ದೀರಲ್ಲ, ಅಂದರೆ ಏನರ್ಥ, ನಿಮಗೇನಾದರೂ ಸಮಸ್ಯೆ ಆಗಿದ್ದರೆ ಅದನ್ನು ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಹೇಳ್ತಿರ್ತಾರೆ. ಆದರೆ ಇಲ್ಲಿ ಪೂಜಾ ಮಾತ್ರ ಕಿಶನ್ನ ನೋಡಿಕೊಂಡು ತುಂಬ ಅಳ್ತಿರ್ತಾರೆ. ಹಾಗೆ ಯಾಕಮ್ಮ ಪೂಜಾ ನೀನು ಕಣ್ಣಲ್ಲಿ ನೀರು ಹಾಕ್ಕೊಳ್ತಿದ್ಯಾ, ನಮ್ಮ ಮನೆ ಸೊಸೆ ನಮ್ಮ ಮನೆಗೆ ಬಂದಾಗ ಕಣ್ಣೀರು ಹಾಕಬಾರ್ದು, ಇದು ನಮ್ಮ ಮನೆ ಏನು ಅಂತ ಹೇಳಿ ನಿನ್ನ ಹತ್ರ ಹೇಳಿ ಅಂತ ಹೇಳಿಬಿಟ್ಟು ಇಲ್ಲಿ ಕಾಮತ್ ಅವರು ಕೇಳ್ತಿದ್ರೆ, ನಾಳೆ ಆಗೋ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡೋಣ ಒಳ್ಳೆಯದು, ಯಾಕಂದರೆ ನನಗೆ ನಮಗೆ ಅಷ್ಟೆಲ್ಲ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಹೇಳಿ ಯಾಕೋ ಸಂಬಂಧ ಕೂಡ ಬರ್ತಿಲ್ಲ, ನಮ್ಮ ಸ್ಟೇಟ್ ನಿಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗುವಂಥ ಹುಡುಗಿನೂ ನಮ್ಮ ನಿಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡಿ ಅಂತ ಹೇಳಿ ಇಲ್ಲಿ ಪೂಜಾ ಅವರು ತಂದೆ ಹೇಳೇ ಬಿಡ್ತಾರೆ. ಆಗ ಕಾಮತ್ ಅವರಿಗಂತೂ ತುಂಬ ಶಾಕ್ ಆಗುತ್ತೆ. ಅಯ್ಯೋ ಬೀಗ್ರೆ, ಯಾಕೆ ಈ ಥರ ಹೇಳ್ತಿದ್ದೀರಾ, ನಾಳೆನೇ ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿದ್ದೀನಿ ತಾನೇ, ನಮ್ಮ ರಿಲೇಟಿವ್ಸ್ ಎಲ್ಲ ಕರ್ದಿದ್ದೀನಿ, ಅದನ್ನು ಬಿಟ್ಬಿಟ್ಟು ಬಿಟ್ಬಿಡಿ, ಯಾಕೆ ಅಂದರೆ ಇದ್ದಕ್ಕಿದ್ದಂಗೆ ಈ ಥರ ಮಾತಾಡ್ತಿದ್ದೀರಾ, ಮೊದಲು ನೀವು ಕೂತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಪೂಜಾನ ತಂದೆಗೆ ಕೂರಿಸ್ತಾರೆ. ಫಸ್ಟ್ ನೀವು ಸಮಾಧಾನ ಮಾಡ್ಕೊಳ್ಳಿ, ಏನಾಯಿತು ಅಂತ ಹೇಳಿ. ಅಲ್ಲಮ್ಮ ಪೂಜಾ, ನೀನು ನೋಡಿದ್ರೆ ಕಣ್ಣೀರು ಹಾಕ್ತಿದ್ದೀಯಾ, ಯಾಕೆ ಹಾಗೆ ಬೇಜಾರು ಮಾಡ್ಕೊಂಡಿದ್ದೀಯಾ, ಏನಾಯಿತು ಅಂತ ಹೇಳಿದ್ರೆ ನಾನು ಅದಕ್ಕೆ ಸೊಲ್ಯೂಷನ್ ಕೊಡ್ತೀನಿ, ನೀವು ಅದ್ರ ಬದಲಿಗೆ ನಿಮ್ಮ ಎಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಹೇ ಕೇಳ್ತಿರ್ತಾರೆ. ಹಾಗೆ ಇಲ್ಲಿ ಕಿಶನ್ ಅವರು, ಅಲ್ಲ ಪೂಜಾ, ಇದ್ದಕ್ಕಿದ್ದಂಗೆ ಏನಾಯಿತು, ಚೆನ್ನಾಗಿ ಇದೆಯಲ್ಲ, ಫೋನಲ್ಲಿ ಮಾತಾಡಬೇಕಾದಾಗ ಏನಾಯಿತು ಅಂತ ಹೇಳಿ ನಾನು ಸಾಲ್ವ್ ಸಾಲ್ವ್ ಮಾಡ್ತೀನಿ ಅಂತ ಇಲ್ಲಿ ಕಿಶನ್ ಅವರು ಪೂಜಾಗೆ ಹೇಳ್ತಿರ್ತಾರೆ. ಇಲ್ಲಿ ಪೂಜಾ ಮಾತ್ರ ತನ್ನ ತಂದೆಗೆ ನಾನು ಈ ಮದುವೆ ಒಪ್ಕೊಂಡಿದ್ದೀನಿ, ಈ ಮದುವೆ ಆಗಲ್ಲ ಅಂತ ಹೇಳಿ ಒಪ್ಕೊಂಡಿದ್ದೀನಿ ಅನ್ನೋ ಕಾರಣದಿಂದ ಇಲ್ಲಿ ಪೂಜಾ ಮಾತ್ರ ಏನೂ ಮಾತಾಡದೆ ಹಾಗೆ ನಿಂತಿರ್ತಾರೆ. ನಾನು ಇದಕ್ಕೆ ನೀ ನಾನು ಇದ್ದಕ್ಕಿದ್ದಂಗೆ ನಾಳೆನೇ ಎಂಗೇಜ್ಮೆಂಟ್ ಅಂತ ಹೇಳಿ ನಿಮಗೇನಾದರೂ ಮಾಡೋಕ್ಕೆ ತಯಾರಿ ಮಾಡೋಕ್ಕಾಗಲಿಲ್ವಾ ಅಂತ ಈ ಥರ ಅಂತಿದ್ದೀರಾ, ಅಥವಾ ಯಾರಾದರೂ ಇದರಿಂದ ಹಿಂದೆ ಸರೀರಿ ಅಂತ ಹೇಳಿದ್ರಾ ಅಂತ ಹೇಳಿ ಕಾಮತ್ ಅವ್ರು ಮಾ ಕೇಳ್ತ ಕೋಪ ಮಾಡಿಕೊಂಡು ಕೇಳ್ತಾ ಇರ್ತಾರೆ. ಹಾಗೆ ಹಾಗೆ ಇಲ್ಲ ಕಾಮತ್ ಅವ್ರ ಮನಸ್ಸಲ್ಲಿ ಅನ್ನೋ ಅನ್ಕೋತಾ ಇರ್ತಾರೆ, ಬೆಳಗ್ಗೆ ಬೆಳಗ್ಗೆನೇ ತಾನೇ ಭಾಗ್ಯನ ಭಾಗ್ಯನ ಜೊತೆ ಮಾತಾಡಿದ್ದೀನಿ, ಅಷ್ಟು ಖುಷಿಯಾಗಿ ಸರಿ ಅಂತ ಹೇಳಿದ್ದಾರೆ, ಇದ್ದಕ್ಕಿದ್ದಂಗೆ ಬಂದು ಈ ಅವ್ರ ತಂದೆ ಈ ಥರ ಬಂದು ಈ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿದ್ದಾರಲ್ಲ, ಅಂದರೆ ಇದ್ರ ಬಗ್ಗೆ ಇದ್ರ ಹಿಂದೆ ಈ ಕನ್ನಿಕನೇ ಇರಬೇಕು, ಯಾಕಂದರೆ ಅವಳೇ ಹೋಗಿ ಏನೋ ಮಾತಾಡಿ ಬಂದಿರಬೇಕು ಅಂತ ಹೇಳಿ ಈ ಕಡೆ ಕಾಮತ್ ಅವ್ರ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಗ ನಾವು ಮಿಡಲ್ ಕ್ಲಾಸ್ ಜನನೇ ಆಗಿರ್ಬೋದು, ಆದರೆ ಸ್ವಾಭಿಮಾನ ಅಂತ ಬಂದರೆ ನಾವು ಯಾವತ್ತೂ ತಲೆ ಬಗ್ಸಲ್ಲ, ಬೆಳಗ್ಗೆ ಹೀಗೆಲ್ಲ ಆಯಿತು ಸ ಅಂತ ಹೇಳಿ ಇಲ್ಲಿ ನಿಜನ ತಂದೆ ಕನ್ ಕನ್ನಿಕಾ ಏನೆಲ್ಲ ಹೇಳಿದ್ರು ಪ್ರತಿಯೊಂದನ್ನು ಇಲ್ಲಿ ಕಾಮತ್ ಅವರಿಗೆ ಹೇಳಿಬಿಡ್ತಾರೆ. ಆಗ ಕಾಮತ್ ಅವರಿಗಂತೂ ತುಂಬಾ ಕೋಪ ಬಂದು ಕನ್ನಿಕಾನ ನೋಡ್ತಿರ್ತಾರೆ. ಅಲ್ಲ ಅಲ್ಲ ಡ್ಯಾಡ್ ನಾನು ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಹೇಳೋಕ್ಕೆ ಹೋಗ್ತಾರೆ. ಹೋಗ್ತಿದ್ರೆ ಸಾಕು ಬಾಯಿ ಮುಚ್ಚು ಕನ್ನಿಕಾ, ನಿನ್ನನ್ನು ನಾನು ಏನು ಕಳಿಸಿದ್ದು ಏನು ಹೇಳಿ ಕಳಿಸ್ದೆ, ನೀನು ಹೋಗಿ ಸೀರೆ ಕೊಟ್ಬಿಟ್ಟು ಬಾ ಅಂತ ಹೇಳಿ ಕಳಿಸಿದ್ದು ಅಷ್ಟೇ, ಅದನ್ನು ಬಿಟ್ಟು ನೀನು ಅವರಿಗೆ ಹಾಗೆಲ್ಲ ಮಾಡು ಹೀಗೆಲ್ಲ ಮಾಡು ಅಂತ ಹೇಳಿ ನಾನೇನಾದರೂ ನಿನಗೆ ಹೇಳಿದ್ನಾ ಅಂತ ಹೇಳಿ ಇಲ್ಲಿ ಕಾಮತ್ ಅವ್ರು ಮಾತ್ರ ಕನ್ನಿಕಾಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಹಾಗೆ ಪರವಾಗಿಲ್ಲ ಸರ್, ನಿಮ್ಮ ನಿಮ್ಮ ಮಗಳು ಹೇಳಿದ್ರಲ್ಲಿ ತಪ್ಪೇನಿಲ್ವಲ್ಲ, ನಿಮ್ಮ ಸ್ಟೇಸ್ ಸ್ಟೇಟಸ್ಗೆ ತಕ್ಕಂಗೆ ಈ ಥರ ಮಾಡಬೇಕಲ್ಲ, ಪಾರ್ಟಿ ಹಾಲ್ ಬುಕ್ ಮಾಡಿ ಅಂತ ಹೇಳಿದ್ರು ಅಷ್ಟೇ, ಹೇಳಿ ಹೇಳಿರಲ್ಲ ಹೇಳಿದ್ರಲ್ಲಿ ತಪ್ಪಿಲ್ಲ ಸರ್ ಅಂತ ಹೇಳಿ ಈ ಕಡೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು, ನಮ್ಮ ಮನೆಯಲ್ಲಿ ನಮ್ಮ ಭಾಗ್ಯ ಮಾತ್ರ ಕೆಲಸಕ್ಕೆ ಹೋಗೋಳು, ಅವಳೊಬ್ಬಳೇ ಇಡೀ ಸಂಸಾರ ಜವಾಬ್ದಾರಿ ಅವಳೇ ತಗೊಂಡಿದ್ದಾಳೆ, ಅದಕ್ಕೋಸ್ಕರ ಸರಿ ಮದುವೆನ ಕ್ಯಾನ್ಸಲ್ ಮಾಡಿಬಿಡೋಣ, ಎಂಗೇಜ್ಮೆಂಟ್ನ ನಾಳೆ ಕ್ಯಾನ್ಸಲ್ ಮಾಡಿಬಿಡಿ ಅಂತ ಹೇಳಿ ಪೂಜಾ ತಂದೆ ಹೇಳ್ತಿರ್ತಾರೆ. ಅಯ್ಯೋ ಅಯ್ಯೋ ಬೀಗ್ರೆ, ಇಷ್ಟೇ ಇಷ್ಟೆಲ್ಲ ಸಿದ್ಧತೆ ಆದಮೇಲೆ ಈಗ ಒಂದೇ ಕ್ಷಣದಲ್ಲಿ ಇಷ್ಟಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತಿದ್ದೀರಾ, ಏನಮ್ಮ ಕನಿಕಾ ಅವ್ರ ಮನೆಗೆ ಹೋಗಿ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇತ್ತು ಏನಿತ್ತು ನೋಡು ಬೀಗ್ರೆ, ನೀವು ತಲೆ ಕೆಡಿಸ್ಕೋಬೇಡಿ, ನಾನೀಗ ಆಲ್ರೆಡಿ ದೊಡ್ಡ ಪಾರ್ಟಿ ಹಾಲ್ನೇ ಬುಕ್ ಮಾಡಿಸಿದ್ದೀನಿ, ಹಾಗೆ ಅದಕ್ಕೆಲ್ಲ ಏನೇನು ಬೇಕು ತಯಾರಿನೂ ಕೂಡ ಎಲ್ಲ ನಾನು ಮಾಡಿಸ್ಬಿಟ್ಟಿದ್ದೀನಿ, ನೀವು ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಏನೂ ಅವಶ್ಯಕತೆ ಇಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾ ಕಾಮತ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.